ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಸೋಮವಾರದ ವ್ಲಾಗು. ಬೆಳಗ್ಗೆಯಿಂದ ಸಂಜೆ ತನಕನೂ ವೀಡಿಯೋ ಮಾಡಿದ್ದೀನಿ. ಇವಾಗ ನೋಡಿ, ಇದು ಅಂದರೆ ನನ್ನ ತಂಗಿ ಮನೆ ಪಕ್ಕದ ಮನೆಯೇ. ಇವಾಗ ನೋಡಿ, ಇದು ಹಳ್ಳಿ ವಾತಾವರಣಗಳು ಯಾವ್ಯಾವ ರೀತಿ ಇರುತ್ತೆ ಅಂತೆಲ್ಲನೂ ವೀಡಿಯೋ ತಗೋತಾ ಇದ್ದೀನಿ. ಈ ಕಡೆ ನೋಡಿ, ಅವ್ರ ಮನೆ ಎದುರುಗಡೆನೇ ಈ ಥರ ಈ ಕುರಿ ಮರಿಗಳನ್ನೆಲ್ಲನೂ ಸಾಕ್ಕೊಂಡಿದ್ದಾರೆ. ಅದರದ್ದು ವೀಡಿಯೋನು ತೊಗೊತಾ ಇದ್ದೀನಿ. ಹಳ್ಳಿಲಂತೂ ತುಂಬ ಚೆನ್ನಾಗಿರುತ್ತೆ. ಹಂಗೆ ಇವಾಗ ನೋಡಿ, ಇದು ನಮ್ಮ ಮನೆ ಪಕ್ಕ, ಅಂದರೆ ನನ್ನ ತಂಗಿಯವ್ರ ಮನೆ ಪಕ್ಕದ ಮನೇಲಿ ಇರೋದು ಮೇಕೆ ಸಾಕಿದ್ದಾರೆ. ಅದ್ರದ್ದು ಎರಡು ಮರಿಗಳಿದ್ವಲ್ಲ, ಅದ್ರ ಜೊತೆ ನನ್ನ ತಂಗಿ ಮಕ್ಕಳು ಎಲ್ಲ, ನನ್ನ ಮಗ ಎಲ್ಲನೂ ಆಟ ಆಡ್ತಾ ಇದ್ದಾರೆ. ಅದನ್ನು ಮುಟ್ಟಕ್ಕೇ ಒಂದು ಅರ್ಧ ಗಂಟೆ ಒಂದು ಗಂಟೆ ತಗೊಂಡಿದ್ದಾರೆ. ಆಮೇಲೆ ಅದು ಮುಟ್ಟಿದ ಮೇಲೆ ಅದ್ರ ಜೊತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನೋಡಿ, ಇವಾಗ ಅದಕ್ಕೆ ತಿನ್ನೋಕ್ಕೆ ಅದು ಇದು ಏನೇನೋ ಕೊಡ್ತಾ ಇದ್ದಾರೆ. ಇವಾಗ ಅದನ್ನು ಮುಟ್ಟೇ ಇಲ್ಲ ಅವರು, ದೂರದಿಂದನೇ ಆಟ ಆಡಿಸ್ತಾಯಿದ್ರು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಮುಟ್ಟಿ ಮುಟ್ಟಿ ಆಮೇಲೆ ಏನು ಮಾಡಲ್ಲ ಅಂತ ಗೊತ್ತಾದಮೇಲೆ ಅದನ್ನು ಆಟ ಆಡಿಸ್ತಾಯಿದ್ರು. ಇದ್ರ ಜೊತೆ ಒಂದಷ್ಟು ಹೊತ್ತು ಟೈಮ್ ಪಾಸ್ ಮಾಡಿದ್ದಾರೆ. ಅದು ಇನ್ನೂ ಪುಟ್ಟ ಪುಟ್ಟ ಮರಿಗಳಲ್ವ, ಇದು ಚೆನ್ನಾಗಿತ್ತು. ಅದಕ್ಕೇ ನಾನು ವೀಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಎಲೆಗಳು ಅದು ಇದು ಎಲ್ಲ ಕೊಡ್ತಾಯಿದ್ರು ತಿನ್ನೋದಕ್ಕೆ. ಅದ್ರ ಜೊತೆನೇ ಆಟ ಆಡಿದಾರೆ ನೋಡಿ ಎಷ್ಟೋ ತನಕ. ಸಂಜೆ ಹೊತ್ತಿದ್ದು, ಸಂಜೆ ಟೈಮಲ್ಲಿ ಆಟ ಆಡ್ತಾಯಿದ್ರು. ಇವಾಗ ನೋಡಿ, ಇವೆರಡು ಮರಿಗಳು, ಅದೊಂದು ವೈಟ್ ಮರಿ, ಇದು ಒಂದು ಬ್ಲ್ಯಾಕ್ ಮರಿ, ಇದೆರಡೂ ಅಂದರೆ ಇವ್ರ ಮನೆ ಪಕ್ಕದ ಮನೆಯವರು, ಅವರು ಇವ್ರ ರಿಲೇಟಿವೇನೆ, ಅವ್ರ ಮನೇಲಿ ಮರಿ ಹಾಕಿದ್ದಿದ್ದು. ಈ ಕಡೆ ಇನ್ನೊಂದು ಕಡೆ ಅವ್ರ ಮನೆ ಎದುರುಗಡೆ ಮನೆ ಇತ್ತಲ್ಲ, ಅವರು ನೋಡಿ ಇದು ಹೊಲ್ದ ಹತ್ರ ಹೋಗ್ಬಿಟ್ಟು ಇದು ಕುರಿ ಮರಿಗಳಿದ್ವಲ್ಲ, ಅದಕ್ಕೆಲ್ಲದಕ್ಕೂ ಹುಲ್ಲೆಲ್ಲ ತೊಗೊಂಬರ್ತಾಯಿದ್ರು. ಅದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸುತ್ತಮುತ್ತ ವಾತಾವರಣ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಬೆಂಗಳೂರಲ್ಲಿ ಸುಮ್ಮನೆ ಎಲ್ಲ ಅಕ್ಕಪಕ್ಕ ಎಲ್ಲೇ ನೋಡಿದ್ರು ಬಿಲ್ಡಿಂಗ್ಗಳಷ್ಟೇ ಕಾಣುತ್ತೆ, ಒಂದು ಮರಗಳು ಕಾಣಲ್ಲ, ಒಂದು ಗಿಡಗಳು ಕಾಣಲ್ಲ. ಎಲ್ಲೋ ಎಲ್ಲೋ ಅಪರೂಪ ನೋಡಬೇಕು ಅಂದರೆ ಮರ ಗಿಡಗಳು. ನೋಡಿ ಇವಾಗೆಲ್ಲ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತೂ. ಈ ಕಡೆ ಕುರಿಮರಿಗಳೆಲ್ಲ ಸಾಕ್ಕೊಂಡಿದ್ದಾರೆ. ಈ ಕಡೆ ನೋಡಿ, ಇದು ಈವ್ನಿಂಗ್ ಟೈಮ್, ಅಲ್ಲಿ ಒಂದು 4 ಗಂಟೆಗೆಲ್ಲ ಆಟ ಆಡ್ತಾಯಿದ್ರು ಹುಡುಗರು. ಇದು ಸಂಜೆ ಒಂದು 6 ಗಂಟೆ ಹತ್ತತ್ರ, ಅವಾಗೆಲ್ಲನೂ ಮನೆಗಳಿಗೆ ಕುರಿ ಮರಿಗಳನ್ನೆಲ್ಲನೂ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹಂಗೇನೆ ನಮ್ಮ ತಂಗಿಯವ್ರದ್ದು ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ಸಂಜೆ ತಣ್ಣಗಿರುತ್ತೆ ಅಂದ್ಬಿಟ್ಟು, ಬಿಸಿಲಲ್ಲಿ ಹೋದರೆ ಆಗಲ್ಲ ಅಂದ್ಬಿಟ್ಟು ಸಂಜೆ ಟೈಮಲ್ಲಿ ಇವಾಗ ಹೋಗ್ತಾ ಇದ್ದೀವಿ ಹೊಲ್ದ ಹತ್ರ. ಹಂಗೆ ಹೊಲ್ದ ಹತ್ರ ಹೋಗೋವಾಗ ಎಷ್ಟು ಬೇಕು ನೋಡ್ತಾ ಯಾವ್ಯಾವ್ದು ವೀಡಿಯೋಗಳು ಇಷ್ಟ ಆಗುತ್ತೋ ಅದನ್ನೆಲ್ಲನೂ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಈಗ ಆನ್ the way ಹೋಗ್ತಾ ಇರೋದು. ಈ ಕಡೆ ನೋಡಿ, ಹಸು ಎಲ್ಲನೂ ಸಾಕ್ಕೊಂಡಿದ್ದಾರೆ. ರೋಡಲ್ಲಿ ಹೋಗ್ತಾ ಹೋಗ್ತಾ ಯಾವುದ್ಯಾವ್ದು ವೀಡಿಯೋ ನಂಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ಅದನ್ನೆಲ್ಲನೂ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಹಸು ಎಲ್ಲ ಸಾಕ್ಕೊಂಡಿದ್ದಾರೆ. ಆದರೂ ಅಂದರೆ ಅದ್ರ ಎದುರುಗಡೆನೇ ಒಂದು ದೇವ್ರದ್ದು ಅಂದರೆ ಇದು ನಾಗದೇವತೆನ ಇದು ಮಾಡಿರ್ತಾರಲ್ಲ, ಏನಂತಾರೆ ಇದು ಅರಳಿ ಮರದ ಕಟ್ಟೆನೋ ಏನೋ ಅಂತಾರಲ್ಲ, ಅದನ್ನು ಅದೊಂದು ವೀಡಿಯೋ ಇತ್ತು. ಇಲ್ಲಿ ಬೇವಿನ ಮರ ಮತ್ತು ಅರಳಿ ಮರ ಎರಡೂ ಇತ್ತು. ಇಲ್ಲಿ ನಾಗರಕಲ್ಲೆಲ್ಲನೂ ಪ್ರತಿಷ್ಠಾಪನೆ ಮಾಡಿದರು. ಈ ಹಸುನು ಹಂಗೆ ಅದನ್ನೆಲ್ಲನೂ ವೀಡಿಯೋ ಮಾಡಿಕೊಂಡೆ. ಇಲ್ಲೇ ಬಂದು ಯಾವಾಗಾರು ನಾಗರ ಪೂಜೆ ಮಾಡಬೇಕು ಅಂದರೆ ಇಲ್ಲಿ ಬಂದು ಎಲ್ಲರೂ ಪೂಜೆ ಮಾಡ್ಕೊತಾರಂತೆ. ಅದ್ರ ಸುತ್ತಮುತ್ತ ಹಸುಗಳನ್ನೆಲ್ಲ ಸಾಕ್ಕೊಂಡಿದ್ರಲ್ಲ ಅಕ್ಕಪಕ್ಕದ ಮನೆಯವರು, ಅವರೆಲ್ಲನೂ ಅಲ್ಲಿ ಹಂಗೆ ವೀಡಿಯೋ ತೊಗೊಂಡೆ. ಹಂಗೆ ಇದು ಹಸುಗಳೆಲ್ಲ ನೀರು ಕುಡಿಯೋ ಜಾಗ ಅಂತ ಇದು. ಈ ತೊಟ್ಟಿಲಿ ಯಾವಾಗೂ ನೀರು ತುಂಬಿಸಿರ್ತಾರೆ, ಬೇಸಿಗೆ ಅಲ್ವಾ, ಹಸುಗಳೆಲ್ಲ ನೀರು ಕುಡ್ಕೊಳ್ಳಿ ಅಂದ್ಬಿಟ್ಟು ಇದರಲ್ಲಿ ನೀರು ಬಿಟ್ಟಿರ್ತಾರೆ ಯಾವಾಗೂ. ಇದು ನಾರ್ಮಲಾಗಿ ಎಲ್ಲ ಹಸುಗಳನ್ನು ನೀರು ಕುಡಿಯೋದಕ್ಕೆ ಅಂತಲೇ ಇಲ್ಲಿ ತೊಟ್ಟಿನ ಮಾಡಿ ಬಿಟ್ಟಿರ್ತಾರೆ. ನೋಡಿ, ಅಲ್ಲೆಲ್ಲ ಹಸು ಎಲ್ಲ ನೀರು ಕುಡಿದ್ಬಿಟ್ಟು ಹೋಗ್ತಾ ಇರ್ತವೆ. ಬೇಕು ಅಂದರೆ ದಾಹ ಆದಾಗೆಲ್ಲ ನೀರು ಕುಡಿಯೋಕ್ಕೆ ಅಲ್ಲಿ ಮಾಡಿ ಬಿಟ್ಟಿರ್ತಾರೆ. ಮತ್ತು ಇನ್ನೊಂದು ನೋಡಿ, ಇವಾಗ ಅವರು ಹೊಲ್ದತ್ರ ಎಂಟ್ರಿ ಆಗ್ತಾ ಇದ್ದೀವಿ. ಅದ್ರ ಮುಂಚೆ ಸಿಗೋ ಹೊಲ ಇದು. ಅವ್ರ ಮನೆಯವರು ಈ ಹಸುಗಳನ್ನೆಲ್ಲ ಕಟ್ಟಾಕಿದ್ದಾರೆ. ಅವ್ರ ಮನೆಯೇ ಇಲ್ಲೇ ಕಟ್ಕೊಂಡಿದ್ದಾರೆ, ಹೊಲ್ದ ಹತ್ರನೇ ಕಟ್ಕೊಂಡಿದ್ದಾರೆ. ಅವ್ರದ್ದು ಜಾಸ್ತಿ ಹೊಲ ಇದೆಯಂತೆ, ಅದಕ್ಕೆ ಅಲ್ಲೇ ತೋಟದ ಹತ್ರನೇ ಮನೆಯೆಲ್ಲ ಕಟ್ಕೊಂಡು ಹಸುಗಳು, ಕೋಳಿಗಳು ಏನೇನು ಬೇಕೋ ಅವ್ರಿಗೆ ಏನೇನು ಆಗುತ್ತೋ ಅವನ್ನೆಲ್ಲನೂ ಸಾಕ್ಕೊಂಡಿದ್ದಾರೆ. ಅದ್ರದ್ದು ಒಂದು 2-3 ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇದೆಲ್ಲನೂ ಕನಕಾಂಬ್ರದ ಗಿಡಗಳು ಅವ್ರದ್ದು ಇದು. ಅಂದರೆ ಇವ್ರು ನಮ್ಮ ತಂಗಿಯವ್ರ ಹೊಲ ಸಿಗೋಕ್ಕೆ ಮುಂಚೆ ಇರೋ ಹೊಲ ಇದು. ಅವರು ಈ ಕನಕಾಂಬ್ರ ಎಲ್ಲನೂ ನೆಟ್ಟಿದ್ದಾರೆ. ಈ ಕನಕಾಂಬ್ರದ ಗಿಡಗಳೆಲ್ಲನೂ ಇದು ನೋಡಿ, ಇದೆಲ್ಲ ಸುತ್ತಮುತ್ತ ಫುಲ್ಲು ಕನಕಾಂಬ್ರನೇ ಅವ್ರು ಹಾಕ್ಕೊಂಡಿರೋದು. ಆಮೇಲೆ ಈ ಕಡೆ ಇನ್ನೊಂದು ಕಡೆ ಜೋಳ ಎಲ್ಲ ಹಾಕ್ಕೊಂಡಿದ್ದಾರೆ. ಇದ್ರ ಮುಂದಿಂದು ನನ್ನ ತಂಗಿಯವ್ರ ಹೊಲ ಇರೋದು. ಆನ್ the way ಇವೆಲ್ಲನೂ ಸಿಗ್ತಾ ಇರುತ್ತೆ. ಇದಿಷ್ಟು ಫುಲ್ ಈ ತೋಟ ಫುಲ್ಲೂ ಇವಾಗ ಕನಕಾಂಬ್ರದ ತೋಟನೇ. ಆಮೇಲೆ ಮುಂದೆ ಈ ಕಡೆ ಸೈಡಲ್ಲಿ ಲೆಫ್ಟಲ್ಲಿರೋದೆಲ್ಲನೂ ಜೋಳ ಎಲ್ಲ ಹಾಕಿದ್ದಾರೆ. ಇನ್ನೊಂದು ಕಡೆ ಈ ಮಾವಿನ ಮರ ಎಲ್ಲ ಇದೆ. ಇದು ಇವಾಗ ಅಂದರೆ ಇವಾಗ ಉತ್ತಿದ್ದಾರೆ, ಇನ್ನೂ ಏನೂ ಹಾಕಿಲ್ಲ. ಇದು ಫುಲ್ ಖಾಲಿ ಬಿಟ್ಟಿದ್ದಾರೆ ಈ ಜಾಗನ. ಇದಕ್ಕೆ ಏನು ಹಾಕ್ಕೊಂತಾರೋ ಗೊತ್ತಿಲ್ಲ. ಅದ್ರ ಮುಂದಕ್ಕೆ ಸಿಗೋದೇ ನನ್ನ ತಂಗಿಯವ್ರ ಹೊಲ. ಅಲ್ಲಿ ರಾಗಿ ಏನೋ ಹಾಕ್ಕೊಂಡಿದ್ದಾರೆ, ಅದ್ರದ್ದು ಹಂಗೆ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ವೀಡಿಯೋ ಮಾಡಬೇಕೀಗ. ಇವಾಗ ನೋಡಿ, ಇದೇ ರೋಡಲ್ಲಿ ಹಿಂಗೆ ಮುಂದೆನೇ ಹೋಗಬೇಕು. ಅಲ್ಲಿ ಸಿಗೋ ಈ ವೀಡಿಯೋಗಳನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಇದಿಷ್ಟು ನೋಡಿ, ಇವಾಗ ಇದು ನನ್ನ ತಂಗಿಯವ್ರ ಹೊಲ. ಇದೆಲ್ಲ ಫುಲ್ಲು ರಾಗಿ ಹಾಕ್ಕೊಂಡಿದ್ದಾರೆ. ಇನ್ನೇನು ಕೊಯ್ಲಿಗೆ ಬಂದಿದೆ ಇದು ಆಲ್ರೆಡಿ. ಅಲ್ಲಿಂದ ರಾಗಿ ಹೊಲ ಅಲ್ಲಿಂದ ನಾನು ತೋರಿಸಿದ್ನಲ್ಲ, ಅಲ್ಲಿಂದ ಇಲ್ಲಿ ಎಂಡ್ವರ್ಗು ಅವ್ರದ್ದೇನೆ. ಫುಲ್ಲು ರಾಗಿ ಹಾಕ್ಕೊಂಡಿದ್ದಾರೆ. ಮಳೆಯೆಲ್ಲ ಬಂದು ಸ್ವಲ್ಪ ಎಲ್ಲ ತೆನೆ ಎಲ್ಲ ಮಲ್ಕೊಂಬಿಟ್ಟಿದೆ ಗಿಡಗಳು. ಇವಾಗ ಎಂಡಿಂಗು ನೋಡಿ, ಇವಾಗ ಆ ಮೂಲೆ ಇದೆಯಲ್ಲ ಅಲ್ಲಿಂದ ಈ ಎಂಡ್ವರ್ಗು ಆ ಎಂಡ್ವರ್ಗು ಅವ್ರದ್ದೇ. ಅದು ಫುಲ್ಲೂ ರಾಗಿನೇ ಹಾಕ್ಕೊಂಡಿದ್ದಾರೆ ನೋಡಿ, ಅಲ್ಲಿ ತನಕನೂ ಅವ್ರದ್ದೇ. ಈ ಕಡೆ ಎಲ್ಲ ಫುಲ್ ಬೇರೆಯವ್ರದ್ದು, ಮಧ್ಯದಲ್ಲಿ ಇವ್ರದ್ದಿದೆ. ಆ ಫುಲ್ ಎಂಡ್ವರ್ಗು ಅವ್ರದ್ದೇ ಇರೋದು. ಆ ಎಂಡ್ವರ್ಗು ಅಲ್ಲಿಂದ ಈ ಎಂಡ್ವರ್ಗು ಇವ್ರದ್ದೇನೆ ಹೊಲ ಇರೋದು. ಇವಾಗ ನೋಡಿ, ಇದ್ರ ಫುಲ್ಲೂ ರಾಗಿ ತೆನೆನೇ ಹಾಕ್ಕೊಂಡಿರೋದು. ಅದರಲ್ಲಿ ಹಸಿದು ರಾಗಿ ಅದನ್ನು ಅಂದರೆ ಎಳೆ ರಾಗಿ ಬರುತ್ತಲ್ಲ, ಅದಿದ್ದರೆ ಕಿತ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ ನನ್ನ ತಂಗಿನೂ ಮತ್ತು ಅವ್ರ ಅತ್ತೆ. ಈ ಕಡೆ ನೋಡಿ, ಇನ್ನೊಂದು ಹೊಲದಲ್ಲಿ ಈ ಗೂಡು ಇದೆಯಲ್ಲ, ಹಕ್ಕಿ ಗೂಡು, ಅದನ್ನು ಕಟ್ಕೊಂಡಿದೆ ಈ ತೆಂಗಿನ ಮರದಲ್ಲಿ. ಚೆನ್ನಾಗಿತ್ತು. ನಾನು ಝೂಮ್ ಮಾಡಿ ಎಲ್ಲನೂ ತಕ್ಕೊಂಡಿದ್ದೇನೆ. ಅಷ್ಟು ಅಂದರೆ ಎಲ್ಲ ಹಕ್ಕಿಗಳೆಲ್ಲ ಗೂಡು ಕಟ್ಕೊಂಡಿದ್ದಾವೆ. ಈಗ ನೋಡಿ, ಇಲ್ಲಿ ನನ್ನ ತಂಗಿನೂ ಅವರತ್ತೆ ಎಳೆಯ ರಾಗಿ ಸಿಕ್ಕರೆ ಅದನ್ನು ರಾಗಿ ತೆನೆ ಬರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಬರ್ತಾಯಿದ್ದಾರೆ. ಅದನ್ನು ಹಂಗೆ ಸುಟ್ಬಿಟ್ಟು ತಿನ್ನೋಣ ಅಂದ್ಬಿಟ್ಟು. ಆದರೂ ಫುಲ್ಲೂ ಅವರೇನೆ ಹೋಗಿದ್ದಾರೆ ಒಳಗಡೆ ಎಲ್ಲನೂ ಕಿತ್ಕೊಂಬರೋದಕ್ಕೆ. ನನಗೇನು ಅಷ್ಟೊಂದು ನಂಗೊಂಥರ ಭಯ ಒಳಗಡೆ ಇದ್ರೊಳಗೆಲ್ಲ ಹೋಗೋದಕ್ಕೆ. ಅವ್ರಿಗೇನಿಲ್ಲ, ಅವ್ರಿಗೆ ಒಂಥರ ರೂಢಿ ಆಗಿಬಿಟ್ಟಿದೆಯಲ್ಲ, ಅವ್ರು ಹೋಗ್ತಾರೆ. ನಾನು ದೂರದಿಂದನೇ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಆ ಎಂಡೋರ್ಗು ಅವ್ರದ್ದೇ ಹೊಲ ಇರೋದು, ಫುಲ್ಲು ರಾಗಿನೇ ಹಾಕ್ಕೊಂಡಿರೋದು ಅವರು. ಈ ಕಡೆ ಇನ್ನೊಂದು ಕಡೆ ಮಾವಿನ ಗಿಡ ಇತ್ತು, ಅಂದರೆ ಬರ್ತಾ ಮಾಡ್ಕೊಂಡಿರೋ ವೀಡಿಯೋ, ವಾಪಸ್ ರಿಟರ್ನ್ ಬರ್ತಾ ಮಾಡ್ಕೊಂಡಿರೋದು. ಮಾವಿನ ಗಿಡದಲ್ಲಿ ಫುಲ್ ಮಾವಿನಕಾಯಿಗಳೆಲ್ಲ ಬೆಳೆದಿತ್ತು. ಸಂಜೆ ಆಗಲೇ ಸ್ವಲ್ಪ ಕತ್ಲಾದಂಗೆ ಆಗ್ಬಿಟ್ಟಿತ್ತು. ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡು ಎಲ್ಲನೂ ವೀಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದೊಂದು ಇದರಲ್ಲೂ ಒಂದೊಂದು ಮಾವಿನಕಾಯಿ ಇದ್ದಾವೆ ನೋಡಿ. ಫುಲ್ಲು ಮಾವಿನಕಾಯಿ ಗೊಂಚಲುಗಳು, ಎಲ್ಲದರಲ್ಲೂ ಫುಲ್ಲು ಮಾವಿನಕಾಯಿಗಳಿದ್ದಾವೆ. ಅಂದರೆ ಅವರು, ನಾನು ಬರೀ ವೀಡಿಯೋ ಮಾಡ್ತಿದ್ದೆ ಅಷ್ಟೇ, ಪಾಪ ಅವ್ರು ಆಮೇಲೆ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ಏನು ಅವ್ರು ಕಿತ್ಕೊಂಡಿಲ್ವಲ್ಲ, ಅದಕ್ಕೇನೆ ಅವರೇ ಆಮೇಲೆ ಹುಡುಗರಿದ್ದಾರೆ ಅಂದ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಮಾವಿನಕಾಯಿ ಎಲ್ಲ ಕಿತ್ಬಿಟ್ಟು ನಮ್ಗೆ ಕೊಟ್ಟು ಕಳಿಸಿದ್ರು ಅವರು ಎಷ್ಟೊಂದು. ಅದನ್ನೆಲ್ಲ ಮನೆಗೆ ತಂದ್ಬಿಟ್ಟು ಕುತ್ಕೊಂಡು ಹುಡುಗರೆಲ್ಲ ಮಾವಿನಕಾಯಿ ಡೈಲಿ ಮಾವಿನಕಾಯಿ ತಿಂದಿದ್ದಾರೆ ನೋಡಿ. ಇವಾಗ ಅದು ಮಾವಿನಕಾಯ್ದು ಮುಗೀತು. ಆಮೇಲೆ ಈ ಕಡೆ ಅವ್ರ ಮನೆ ಮುಂದೆ ಇಷ್ಟು ದಾಸವಾಳದ ಗಿಡ ಹಾಕ್ಕೊಂಡಿದ್ದಾರೆ. ಒಂದೊಂದು ಹೂವನೂ ನೋಡಿ ಎಷ್ಟೊಂದು ಹೂವು ಇದ್ದಾವೆ ಈ ಫುಲ್ಲು ದಾಸವಾಳದಲ್ಲಿ. ದಾಸವಾಳ ಹೂವು ತುಂಬ ಚೆನ್ನಾಗಿತ್ತು ಫುಲ್ಲೂ. ಅದಕ್ಕೆ ನನಗೆ ಯಾವುದ್ಯಾವ್ದು ಇಷ್ಟ ಆಗುತ್ತೋ ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಅಂದರೆ ನಂಗೆ ಈ ವಾತಾವರಣ ತುಂಬ ಚೆನ್ನಾಗಿತ್ತು, ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಇದೆ ಎಲ್ಲ ದಾಸವಾಳಗಳದ್ದು. ಆಮೇಲೆ ಹಂಗೆ ವಾಪಸ್ ಹೋಗ್ತಾಯಿದ್ದು ನನ್ನ ತಂಗಿನೂ ನನ್ನ ಮಗ ನನ್ನ ತಂಗಿ ಮಗಳು ಹೋಗ್ತಾ ಇದ್ದಾರೆ. ಅದು ಅವಳಂತೂ ನೀವು ಇಲ್ಲೇ ಇದ್ದೀರಿ, ನಾನು ಇಲ್ಲೇ ಇರ್ತೀನಿ, ನೀವೇನು ಕೇಳಿದ್ರೂ ತಂದು ಕೊಡ್ತೀನಿ, ಇಲ್ಲೇ ಇರಿ ದೊಡ್ಡಮ್ಮ ಪ್ಲೀಸ್ ಎಲ್ಲರೂ ಅಂತ ಹೇಳ್ತಾ ಇದ್ಲು. ಪಾಪ ಅವಳು ಚಿಕ್ಕ ವಯಸ್ಸಲ್ಲಿ ಚಿಕ್ಕ ಮನಸ್ಸಲ್ಲಿ ಎಷ್ಟೊಂದು ಆಸೆಗಳು ಹೆಂಗೆ ಇಟ್ಕೊಂಡಿದ್ದಾಳೆ, ಎಲ್ಲರೂ ಇರಬೇಕು ಜೊತೆಯಲ್ಲಿ ಅಂತ. ಅವ್ರ ತಾತನ ಊರದು, ಅಂದರೆ ಅವ್ರ ಅಪ್ಪ ಇದ್ದಾರಲ್ಲ, ಅವ್ರ ಅಪ್ಪ ಅವ್ರ ಊರು. ನನ್ನ ಲಾಸ್ಟ್ ತಂಗಿ ಮಗಳು, ಅಂದರೆ ನನ್ನ ಲಾಸ್ಟ್ ತಂಗಿನ ಕೊಟ್ಟಿರೋದು ಗೌರಿಬಿದನೂರಲ್ಲೇ ನೋಡಿ. ಇವಾಗ ಅಲ್ಲಿಂದ ಬಂದು ಮಾವಿನಕಾಯಿ ಕೊಟ್ಟಿದ್ರಲ್ಲ, ಅದನ್ನೆಲ್ಲನೂ ಒಡೆದು ಕೊಟ್ಟಿದ್ರೆ ಕೂತ್ಕೊಂಡು ತಿಂತಾಯಿದ್ದಾರೆ ಉಪ್ಪು ಖಾರ ಹಾಕ್ಕೊಂಡು. ಎಷ್ಟು ಬೇಕೋ ಅಷ್ಟು ಎಂಜಾಯ್ ಮಾಡಿದಾರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ. ಇದು ಹೊರ್ಗಡೆನೇ ಕೂತ್ಕೊಂಡು ತಿಂತಾ ಇರೋದು. ಇಷ್ಟು ಚಿಕ್ಕ ಚಿಕ್ಕದ್ರಲ್ಲಿ ಎಷ್ಟೊಂದು ಖುಷಿ ಪಟ್ಟಿದ್ದೀವಿ ಅಂದರೆ ಅಷ್ಟು ಖುಷಿ ಪಟ್ಟಿದ್ದೀವಿ. ಈ ಮಾವಿನಕಾಯಲ್ಲೇ ಅಲ್ಲಿಂದ ತಂದ್ಬಿಟ್ಟು ಎಲ್ಲ ಒಡೆದ್ಬಿಟ್ಟು ಕೂತ್ಕೊಂಡು ರಾತ್ರಿ ಹೊತ್ತು ಒಂದು 7:30 ಆಗಿತ್ತೇನೋ, ಕೂತ್ಕೊಂಡು ಎಲ್ಲ ಈಚೆ ಮಾವಿನಕಾಯಿ ಕಟ್ ಮಾಡ್ಕೊಂಡು ಕೂತ್ಕೊಂಡು ತಿಂತಾಯಿದ್ದೀವಿ. ಅವಳು ಇನ್ನೊಂದು ಕಡೆ ಉಯ್ಯಾಲೆ ಆಡ್ಕೊಂಡು ಅವಳು ತಿಂತಾ ಇದ್ದಾಳೆ ಕೊನೆಯವಳು. ಇವರಿಬ್ಬರು ಇಲ್ಲಿ ಕೂತ್ಕೊಂಡು ತಿಂತಾ ಇದ್ದಾರೆ. ಚೆನ್ನಾಗಿತ್ತು, ನಿಜ ಹೇಳ್ತೀನಿ. ಹಳ್ಳಿ ವಾತಾವರಣ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಇಷ್ಟಪಟ್ಟು ನಾವಿದ್ವಿ. ಇರೋ ಅಷ್ಟು ದಿನವೂ ನಾವು ತುಂಬ ಖುಷಿ ಪಟ್ಟಿದ್ದೀವಿ. ಈಗ ನೋಡಿ ಅವಳ ಈ ಕಡೆ ಮಾವಿನಕಾಯಿ ಆ ಕಡೆ ಎಲ್ಲ ಹಾಕ್ಕೊಟ್ಬಿಟ್ಟು ಈ ಕಡೆ ಇನ್ನೊಂದು ಕಡೆ ಅಡುಗೆ ಮಾಡ್ತಾ ಇದ್ದಾಳೆ. ಅಂದರೆ ಬದನೆಕಾಯಿ ಸುಟ್ಟು ಬಜ್ಜಿ ಅಂತಾರಲ್ಲ, ಆ ಥರ ಮಾಡ್ಕೊತಾ ಇದ್ದೀವಿ ಹಳ್ಳಿ ಸ್ಟೈಲಲ್ಲೇ. ಅದು ಹಳ್ಳಿಯವರೆಲ್ಲ ಮಾಡ್ತಾರಲ್ಲ, ಅದು ಚೆನ್ನಾಗಿರುತ್ತೆ. ಅದಕ್ಕೆ ಅವಳು ಇವಾಗ ಎಲ್ಲನೂ ಎಲ್ಲ ಸುಟ್ಟಿಟ್ಕೊಂಡಿದ್ಲು, ಎಲ್ಲ ಮಾಡ್ತಾ ಇದ್ದಾಳೆ ಅಡುಗೆನ. ಅಂದರೆ ಸುಟ್ಟು ಬಜ್ಜಿ ಮಾಡಿಬಿಟ್ಟು ಅನ್ನ ಮಾಡಿ ಮುದ್ದೆ ಮಾಡ್ಕೊತಾ ಇದ್ದಾರೆ. ಸಾಂಬಾರು ಇದೆ, ಅವ್ರು ಒಬ್ಬಟ್ಟು ಸಾರು ಮಾಡಿದ್ರಲ್ಲ ಅದು ಇದೆ.
ಅದ್ರ ಜೊತೆಗೆ ಇದನ್ನು ಸಪ್ರೇಟಾಗಿ ಮಾಡ್ಕೊತಾ ಇದ್ದಾಳೆ. ನಮ್ಗೆ ಇಷ್ಟ ಅಂದ್ಬಿಟ್ಟು ಅದನ್ನು ಸಪ್ರೇಟಾಗಿ ಮಾಡಿ ಇದನ್ನು ನೋಡಿ ಇವಾಗ ಈ ಬದನೆಕಾಯಿ ಎಲ್ಲನೂ ಒಲೆ ಮೇಲೆ, ಅಂದರೆ ಸ್ಟವ್ ಮೇಲೆ ಒಲೆ ಇತ್ತು ಅವ್ರದ್ದು, ಒಲೆ ಆರೋಗಿತ್ತು, ಅದಕ್ಕೇ ಸ್ಟವ್ ಮೇಲೆ ಸುಟ್ಕೊತಾ ಇದ್ದಾಳೆ ಎಲ್ಲನೂ. ಎಲ್ಲ ಸುಟ್ಬಿಟ್ಟು ಅದನ್ನೆಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ಅದನ್ನು ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದಾಳೆ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಎಲ್ಲ ಕಿವುಚೋದಷ್ಟೇ. ಇವಾಗ ನೋಡಿ ಟೊಮೆಟೊನೆಲ್ಲ ಬೇಯಿಸ್ಕೊಂಡಿದ್ದಾಳೆ, ಹಸಿ ಮೆಣಸಿನ್ಕಾಯಿನೂ ಹುರ್ಕೊಂಡಿದ್ದಾಳೆ. ಆ ಕಡೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಸ್ವಲ್ಪ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಕಿವುಚ್ಕೊಳ್ಳೋದಷ್ಟೇ. ಉಪ್ಪು ಹಾಕ್ಕೊಂಡು ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಬಿಸಿ ಅನ್ನ ಮಾಡಿದ್ಲು, ಅದ್ರ ಜೊತೆ ತಿಂದ್ವಿ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಈ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ನಮ್ಗೆ ಕಿವುಚ್ಕೊಳ್ಳೋದಷ್ಟೇ. ನಾನು ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ದೀನಿ ಏನೇನು ಹಾಕಬೇಕು ಅಂತ. ಅದಷ್ಟನ್ನು ನೋಡಿ ಒಳ ಕಡೆ ಬೆಳ್ಳುಳ್ಳಿ ಎಲ್ಲ ಕುಟ್ಕೊಂಡು ಇವಾಗ ಒಂದು ಸ್ಮ್ಯಾಶರ್ ತೊಗೊಂಡು ಎಲ್ಲನೂ ಸ್ಮ್ಯಾಶ್ ಮಾಡಿಬಿಡ್ತಾಳೆ ಅಷ್ಟೇ. ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಈ ಹಳ್ಳಿಗಳ ಕಡೆ ಇರೋರು ಅವ್ರಿಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಇದು. ಒಂಥರ ಈಗಲೂ ನಂಗೆ ಹೇಳ್ತಾ ಇರೋ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಅಂದರೆ ಇದು ಬೇಗನೆ ಆಗೋಗುತ್ತೆ ಇದು. ಅದು ಒಂದು ಇದು ಬದನೆಕಾಯಿ ಸುಟ್ಕೊಂಡ್ರೆ ಅಷ್ಟೇ ಮುಗೀತು ಎಲ್ಲನೂ, ಬೇಗನೆ ಆಗುತ್ತೆ ಮತ್ತು ಊಟಕ್ಕೂ ಟೇಸ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸಾಂಬಾರಿದ್ರೂ ನಾವು ನೋಡಿ ಈ ಥರ ಮಾಡ್ಕೊತಾ ಇದ್ದೀವಿ. ಅಲ್ಲಿಂದ ಹೊಲ್ದ ಹತ್ರದಿಂದ ಬಂದು ಇದನ್ನೆಲ್ಲ ಸುಟ್ಬಿಟ್ಟು ಇವಾಗ ಈ ಕಡೆ ಮಾಡ್ತಾ ಇದ್ದಾಳೆ, ಕೈಯಲ್ಲೇ ಎಲ್ಲ ಕಿವುಚ್ಕೊತಾ ಇದ್ದಾಳೆ. ಅಂದಮೇಲೆ ಮಾತ್ರ ಆಮೇಲೆ ಸ್ವಲ್ಪ ಬೇಕು ಅಂದರೆ ಇವಾಗ ನೋಡಿ ಟೊಮೆಟೊ ಹಾಕ್ಕೊಂಡಿದ್ದಾಳೆ, ಬೇಕು ಅಂದರೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡ್ರೆ ಹಾಕ್ಕೊಬೋದು. ಟೊಮೆಟೊನೇ 4ರಿಂದ 5 ಟೊಮೆಟೊ ಹಾಕ್ಬಿಟ್ಟಿದ್ದಾಳೆ, ಅದು ನಾವು ಅದಕ್ಕೆ ಹುಣಸೆಹಣ್ಣೇನು ಹಾಕ್ಕೊಂಡಿಲ್ಲ. ನೋಡಿ ಇದೆಲ್ಲನೂ ಕಿವುಚ್ಕೊಂಡು ಸುಟ್ಟು ಬಜ್ಜಿ ರೆಡಿ ಆಗುತ್ತೆ. ಇದ್ರ ಜೊತೆ ನಾವು ಊಟ ಮಾಡ್ಕೊಂಡಿದ್ದಷ್ಟೇ. ಅನ್ನ ಇಟ್ಟಿದ್ಲು, ಅನ್ನ ನಾವೆಲ್ಲನೂ ಅನ್ನ ಹಾಕ್ಕೊಂಡು ತಿಂದ್ವಿ. ಅವ್ರ ಮಾವ ಅವ್ರ ಅತ್ತೆ ಎಲ್ಲನೂ ಮುದ್ದೆ ಮಾಡ್ಕೊಂಡು ತಿಂದರು. ಇದಂತೂ ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಆಮೇಲೆ ನೋಡಿ ಇವಾಗೆಲ್ಲನೂ ಚಿಪ್ಸ್ ಗಿಪ್ಸ್ ಎಲ್ಲ ಕೂತ್ಕೊಂಡು ಊಟ ಆದಮೇಲೆ ಕೂತ್ಕೊಂಡು ಚಿಪ್ಸ್ ಎಲ್ಲ ತಿಂತಾಯಿದ್ದಾರೆ, ತೊಗೊಂಡೋಗಿದ್ದು ಚಿಪ್ಸ್ ಎಲ್ಲನೂ. ನೋಡಿ ಇವಾಗೆಲ್ಲ ಚಿಪ್ಸ್ ಎಲ್ಲ ಕೂತ್ಕೊಂಡು ತಿಂತಾಯಿದ್ರು ಊಟಕ್ಕೆ ಮುಂಚೆ. ಆಮೇಲೆ ಈ ಕಡೆ ಇದೆಲ್ಲನೂ ರೆಡಿ ಆಯಿತು, ಸುಟ್ಟು ಬಜ್ಜಿ ಎಲ್ಲ ರೆಡಿ ಆಯಿತು. ಕೂತ್ಕೊಂಡು ಎಲ್ಲ ಊಟ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಇದ್ದಿದ್ದಷ್ಟರಲ್ಲೂ ತುಂಬ ಎಂಜಾಯ್ ಮಾಡ್ಕೊಂಡು ತಿಂದಿದ್ದೀವಿ. ಬೇರೆ ಏನು ಸ್ಪೆಷಲ್ಲಾಗಿ ಏನು ಮಾಡಿರಲಿಲ್ಲ. ಆದರೂ ನೋಡಿ ಇದೇ ಇದರಲ್ಲಿ ಎಷ್ಟು ಚೆನ್ನಾಗಿತ್ತು ಊಟ ಅಂತೂ, ಚೆನ್ನಾಗಿತ್ತು ಊಟ ಮಾಡಿದ್ದಂತೂ. ಎಲ್ಲರೂ ಊಟ ಮಾಡಿಬಿಟ್ಟು ಆಮೇಲೆ ಈಚೆಗಡೆ ಎಲ್ಲ ಚಾಪೆ ಹಾಸ್ಕೊಂಡು ನೈಟ್ ಒಂದು 10:30 11 ಗಂಟೆ ತನಕನೂ ಆಚೆ ಹಾಕ್ಕೊಂಡು ಚಾಪೆಯಲ್ಲಿ ಮಲ್ಕೊಂಡಿರ್ತೀವಿ. ಎಲ್ಲ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿ ಆಚೆ ಎಲ್ಲ ಕೂತಿರ್ತೀವಿ. ಊಟ ಆದಮೇಲೆ 11 ಗಂಟೆ 12 ಗಂಟೆ ತನಕ ಆಚೆ ಇರ್ತೀವಿ. ಅಷ್ಟು ವಾತಾವರಣ ಚೆನ್ನಾಗಿತ್ತು. ಇಲ್ಲಾದರೆ 8:30 9, 9:30 ಅಷ್ಟರಲ್ಲೆಲ್ಲ ನಿದ್ದೆ ಮಾಡಿಬಿಡ್ತೀವಿ. ಅಲ್ಲಾದರೆ 10:30 11 ಗಂಟೆ ತನಕ ಈಚೆ ಚಾಪೆ ಹಾಸ್ಕೊಂಡು ಎಲ್ಲರೂ ಮಾತಾಡ್ಕೊಂಡು ಕೂತಿರ್ತೀವಿ. ಅದಕ್ಕೆ ಬೇಗ ಊಟ ಮಾಡ್ಕೊಂಬಿಡೋಣ ಅಂತೆಲ್ಲ ಊಟ ಮಾಡ್ತಾಯಿದ್ದೀವಿ. ನೋಡಿ ಎಲ್ಲರೂ ಸುಟ್ಟು ಬಜ್ಜಿಯಲ್ಲೇ ತಿಂತಾ ಇರೋದು. Thank you so much.